ನಮಸ್ಕಾರ, Zoomin T ವಿಗೆ ಸ್ವಾಗತ. ನಾನು ಪ್ರಜ್ಞಾ ಒಡ್ಲಿನಾಳ. ನಾನಿವತ್ತು ಬಂದಿದ್ದೇನೆ ನಮ್ಮ ಪುತ್ತೂರಿನಲ್ಲಿರುವಂತಹ ಜಿ ಎಲ್ ಒನ್ ಮಾಲ್ಗೆ. ನನಗೆ ಗೊತ್ತಾಯ್ತು ಈಗ ಚಿನ್ನದ ಬೆಲೆ ಜಾಸ್ತಿ ಆಗಿದೆ, ಹಾಗಂತ ಚಿನ್ನ ಖರೀದಿ ಮಾಡಲೇಬೇಕು. ನಮ್ಮಂತ ಹೆಣ್ಮಕ್ಳಿಗೆ ಚಿನ್ನ ಅಂದ್ರೆ ಪ್ರಾಣ. ಬಟ್ಟೆಗೆ ಮ್ಯಾಚ್ ಆಗುವಂತಹ ಚಿನ್ನಾಭರಣ ಬೇಕು ಅಂತಾದಾಗ ನನಗೆ ಚಕ್ ಅಂತ ನೆನಪಾಯ್ತು ನಮ್ಮ ಪುತ್ತೂರಿನ ಜಿ ಎಲ್ ಒನ್ ಮಾಲ್ನಲ್ಲಿರುವಂತಹ Xiti ಅನ್ನುವಂತಹ ಜ್ಯುವೆಲ್ರಿ ಕಲೆಕ್ಷನ್ಸ್ನ ಮಳಿಗೆ. ಎಷ್ಟು ಬ್ಯೂಟಿಫುಲ್ ಆಗಿರೋ ಚಿನ್ನಾಭರಣ ಇಲ್ಲಿ ಇದೆ ಅಂದ್ರೆ ನೀವೇ ಈ ವಿಡಿಯೋನ ನೋಡಿ ಫಿದಾ ಆಗ್ತೀರಾ. ಹಾಗಾದ್ರೆ ತಡ ಯಾಕೆ ಮಾಡೋದು, ಬನ್ನಿ ನನ್ನ ಜೊತೆ ನಮ್ಮ ವಿಡಿಯೋನ ನೀವು ಫಾಲೋ ಮಾಡಿ. ಈಗ ಅಂತೂ ಒಂದು ಗ್ರಾಮ್ ಚಿನ್ನ ತಗೊಳಕ್ಕೆ ಸಿಕ್ಕಾಪಟ್ಟೆ ಕಷ್ಟ ಅಂತ ಅನಿಸ್ತಾ ಇದೆ. ಆದ್ರೆ ಏನ್ ಮಾಡೋದು ಹೇಳಿ, ಹೆಣ್ಮಕ್ಳಿಗೆ ಈ ಚಿನ್ನದ ಮೇಲಿನ ಆಸೆ ಅದು ಕಡಿಮೆ ಆಗೋದೇ ಇಲ್ಲ. ಅದರಲ್ಲೂ ಹಾಕುವಂಥ ಬಟ್ಟೆಗೆ ಮ್ಯಾಚಿಂಗ್ ಇರಬೇಕು ಅಥವಾ ಕಲೆಕ್ಷನ್ ಹೊಸದಾಗಿರ್ಬೇಕು. ನಮ್ಮ ಇಲ್ಲಿನ ಮಾತ್ರ ಅಲ್ಲ, ಇಂಟರ್ನ್ಯಾಷನಲ್ ಲೆವೆಲಿಂದ ಅಲ್ಲಿನ ಸ್ಟೈಲನ್ನು ತಂದು ನಾವು ಇಲ್ಲಿ ಫಾಲೋ ಮಾಡಬೇಕು ಅಂತೆಲ್ಲ ಇಷ್ಟಪಡ್ತೀವಿ. ಖಾದಿ ಬಟ್ಟೆ ಹಾಕಿದ್ರೆ ಒಂಥರದ ಚಿನ್ನ, ಚೂಡಿದಾರ್ ಹಾಕಿದ್ರೆ ಇನ್ನೊಂದು ಥರದ ಚಿನ್ನ, ಸೀರೆ ಹಾಕಿದ್ರೆ ಅದ್ರಲ್ಲೊಂದು ಥರದ ಚಿನ್ನ, ಇನ್ನು ಅದರಲ್ಲೂ ವೆಸ್ಟರ್ನ್ ಟ್ರೆಡಿಷನ್, ಇಂಡೋ ವೆಸ್ಟರ್ನ್ ಅಂತೆಲ್ಲ ಬರುತ್ತೆ. ಇವೆಲ್ಲ ಬಟ್ಟೆಗಳನ್ನ ವೆರೈಟಿ ವೆರೈಟಿ ಹಾಕುವಂತಹ ನಾವು ಹೆಣ್ಮಕ್ಳು ಪ್ರತಿ ಬಟ್ಟೆಗೂ ವೆರೈಟಿ ವೆರೈಟಿ ಚಿನ್ನಾಭರಣಗಳ ಕಲೆಕ್ಷನ್ ಇರಬೇಕು ಅಂತ ಅನಿಸ್ತೇವೆ. ಈಗ ಈ ಚಿನ್ನವನ್ನ ನಾವು ನೋಡ್ಬಿಡೋಣ. ನೋಡಿ, ಇದು ನನ್ನ favourite design as well as ಪ್ರತಿ ಒಂದು ವೆಡ್ಡಿಂಗ್ ಫಂಕ್ಷನ್ ಇದೆ ಅಂತ ಆದ್ರೆ ಈ ತರದ ಚಿನ್ನಗಳನ್ನ ಹೆಣ್ಮಕ್ಳು ಬಹಳ ಇಷ್ಟಪಡ್ತಾರೆ. ಆ್ಯಂಡ್ ಇದರಲ್ಲಿ ಜುಮ್ಕಾ ಸಿಗ್ತಾ ಇದೆ, ಹಾಗೆ ಈ ನೆಕ್ಲೆಸ್ ಕೂಡ ನಮಗೆ ಸಿಗುತ್ತೆ. ಸ್ಪೆಷಾಲಿಟಿ ಏನಪ್ಪಾ ಅಂದ್ರೆ ನೀವು ಖರೀದಿ ಕೂಡ ಮಾಡ್ಬೋದು. ಹಾಗೆ ಇಂತಹ ಚಿನ್ನಾಭರಣಗಳು ನಿಮಗೆ ಬೇಕು ಅಂದ್ರೆ ಇಲ್ಲಿ ಬಂದು ರೆಂಟಲ್ ಕೂಡ ತೆಗೋಬಹುದು. ನಾನು ಮಾತಾಡ್ತಾ ಮಾತಾಡ್ತಾ ರೆಂಟಲ್ ಪ್ರೈಸ್ ಎಷ್ಟಿರುತ್ತೆ ಅಂತ ಕೇಳಿದೆ, ನನಗನ್ನಿಸ್ತು ಬಹಳ ಕಡಿಮೆ ಇದೆ ಅಂತ ಹೇಳಿ. ಮಿತ ದರದಲ್ಲಿ ಈಗ ನಮಗೆ ಚಿನ್ನಗಳನ್ನ ಇಲ್ಲಿಂದ ನಾವು ಖರೀದಿ ಮಾಡಬಹುದು. ಅನ್ಕೊಂಡಿದ್ರಲ್ಲ ಪ್ರಜ್ಞಾ ಚಿನ್ನ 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 ಅಂತ ಅವಾಗ್ಲಿಂದ ಹೇಳ್ತಾ ಇದ್ದಾಳೆ ಅಂತ. ಇದು ನೀವು ನೋಡ್ತಾ ಇರೋವಂಥದ್ದು ಆಕ್ಚುಯಲ್ ಚಿನ್ನ ಅಲ್ಲ, ಆದ್ರೆ ಚಿನ್ನದಂತೆ ಕಾಣಿಸೋವಂಥ ಆಭರಣಗಳು. ನಾವು ನಮ್ಮ ಬಜೆಟ್ಗೆ ತಕ್ಕದಾಗಿ ಬೈ ಮಾಡಿಕೊಂಡು ವೇರ್ ಮಾಡ್ಕೋಬಹುದಾಗಿರುವಂತಹ ಒಂದು ಚಿನ್ನಾಭರಣಗಳು. ನೋಡೋಕೆ ಥೇಟ್ ಚಿನ್ನದಂತೆ ಕಾಣಿಸ್ತಾ ಇದೆ. ಯಾವ ಔಟ್ಫಿಟ್ಗೂ ಬೇಕಾದ್ರೂ ಮ್ಯಾಚ್ ಮಾಡ್ಕೋಬಹುದು, ಯಾರಿಗೂ ಗೊತ್ತಾಗಲ್ಲ ಅದು ಚಿನ್ನ ಅಲ್ಲ ಅಂತ ಹೇಳಕ್ಕೆ ಸಾಧ್ಯ ಇಲ್ಲ. ಯಾಕಪ್ಪ ಅಂದ್ರೆ ಇದರ ಡಿಸೈನ್ಗಳಾಗಿರ್ಬೋದು, ಕಲೆಕ್ಷನ್ಸ್ ಆಗಿರ್ಬೋದು, ಕಲರ್ ಕಾಂಬಿನೇಷನ್ಸ್ ಆಗಿರ್ಬೋದು, ಪರ್ಲಲ್ಲಿ ಬಂದು ಅಥವಾ ಸೇಮ್ ಚಿನ್ನದಂತೆ ಬಂದು ವಜ್ರಾಭರಣದಂತೆ ಬಂದು ಅವುಗಳಲ್ಲಿರುವಂತಹ ಸ್ಟೋನ್ಗಳಾಗಿರ್ಬೋದು, ಪ್ರತಿಯೊಂದು ಡಿಫ್ರೆಂಟ್ ಅಂತ ನನಗೆ ಅನಿಸ್ತಾ ಇದೆ. ಮೇಡಮ್ ನಮ್ಮ ಜೊತೆಗಿದ್ದಾರೆ, ಬನ್ನಿ ಅವ್ರ ಹತ್ರ ನಾವು ಇನ್ನಷ್ಟು ಮಾಹಿತಿಗಳನ್ನ ಕೇಳ್ಕೊಂಡು ಬರೋಣ.
ಮೇಡಮ್, ನನ್ನ ಫಸ್ಟ್ ಪ್ರಶ್ನೆ ಏನಪ್ಪಾ ಅಂದ್ರೆ, ಇಷ್ಟೆಲ್ಲ ಚಿನ್ನಾಭರಣಗಳು ಇದು ಚಿನ್ನದಂತೆ ಕಾಣಿಸ್ತಾ ಇವೆ, ಸಾಕಷ್ಟು ಚಿನ್ನದ ಮಳಿಗೆಗಳು ಕೂಡ ನಮ್ಮ ಹತ್ರ ಇದೆ. ಆದ್ರೂ ನೀವ್ ಯಾಕೆ ಹೇಳ್ತೀರಾ ಜನ ಇಲ್ಲಿಗೆ ಬರ್ಬೇಕು ಅಂತ?
ಚಿನ್ನದ ಮಳಿಗೆಗಳಿಗೆ ಹೋಗುವಂಥದ್ದು ಖಂಡಿತವಾಗಿ ಬೇಕು. ಆ, ನಮಗೆ ಬಂಗಾರ ಒಂದು ಆಪದ್ಬಾಂಧವನ ಹಾಗೆ ಸಹ ವರ್ಕ್ ಆಗತ್ತೆ. ಆ, ಆದ್ರೆ ಪ್ರತಿಯೊಂದು ಫಂಕ್ಷನಿಗೆ ನಮಗೆ ಚಿನ್ನ ಖರೀದಿಸ್ಲಿಕ್ಕೆ ಆಗೋದಿಲ್ಲ ಅಂತ ಎಲ್ಲ ಸ್ತರದವರಿಗೆ. ಹಾಗಾಗಿ ಅಂತಹ ಒಂದು ವಿಷಯಕ್ಕೆ ಇದು ಆ, ತುಂಬಾ ಸೂಕ್ತವಾದಂತಹ ಪರ್ಯಾಯ ವ್ಯವಸ್ಥೆ. ಏನಿ ಕರೆಕ್ಟ್.
ಪ್ರತಿ ಒಂದು ಒಕೇಶನ್ಗೆ ತಕ್ಕಂತೆ ಜ್ಯುವೆಲ್ರಿ ಕೂಡ ಚೇಂಜ್ ಆಗುತ್ತೆ. ಅದು ಹೇಗೆ ನಮ್ಮ ಬಟ್ಟೆ ನೋಡಿ, ಇವಾಗ ಏನಾದ್ರೂ ನಾರ್ಮಲ್ ಹೋಗ್ತೀವಿ ಅಂದ್ರೆ ಜೀನ್ಸ್ ಪ್ಯಾಂಟ್ ಹಾಕೊಂಡು ಕ್ಯಾಶುವಲ್ ಆಗಿ ಹೋಗ್ತಾ ಇರ್ತೀವಿ.
ಹೌದು ಹೌದು ಹೌದು
ವರ್ಕ್ ಹೋಗ್ಬೇಕಾದ್ರೆ ಒಂದು ಶೈಲಿಯ ಬಟ್ಟೆ ಇರುತ್ತೆ, ಫಂಕ್ಷನ್ ಅಟೆಂಡ್ ಮಾಡ್ಬೇಕಾದ್ರೆ ಗ್ರ್ಯಾಂಡ್ ಲುಕ್ ಬೇಕು.
ಕರೆಕ್ಟ್.
ಆ ಥರದಕ್ಕೆಲ್ಲ ಜುವೆಲ್ಸ್ ಇಲ್ಲಿ ಸಿಗುತ್ತಾ ಅಂತ?
ಖಂಡಿತ ಸಿಗತ್ತೆ. ಆ, ಬೇರೆ ಬೇರೆ ತರದ ಫಂಕ್ಷನಿಗೆ ಬೇರೆ ಬೇರೆ ತರದ ಜ್ಯುವೆಲ್ರಿಯನ್ನು ನೀವು ಇಲ್ಲಿ ಕಾಣಬಹುದು. ನಾನು ಜಸ್ಟ್ ನಿಮಗೆ ಹೇಗೆ ಹಾಕ್ಬಹುದು ಅಂತೇಳಿ ಒಂದು ಆ, ಸಣ್ಣ ಸಂಕ್ಷಿಪ್ತವಾಗಿ ಹೇಳಿಬಿಡ್ತೇನೆ.
ಇದು
ಅದು ನಿಮಗೆ ಮದುವೆಗೆ, ಗ್ರ್ಯಾಂಡ್ ಫಂಕ್ಷನ್ಗಳಿಗೆ ಎಲ್ಲ, ಬ್ರೈಡಿಗೆ ಅಲ್ಲ ನಾನು ಹೇಳೋದು, ಹೀಗೆ ಹೋಗುವಾಗ ಹೌದು ಹೌದು ಆ ಥರ ವೇರ್ ಮಾಡ್ಬೋದು.
ಹಾ ನಾನ್ ಬ್ರೈಡ್
ಇದು ಕೂಡ ಈಗಿನ ಮ- ಹೌದು ಟ್ರೆಂಡೇ.
ಟ್ರೆಂಡ್.
ಈಗಿನ ಯೂತ್ ಯಂಗ್ಸ್ಟರ್ಸ್ ಏನಿದ್ದಾರೆ, ಆ, ನಿಮ್ಮ ಏಜಿನವರೆಲ್ಲ ಆ, ಹಾಕುವಂಥದ್ದು ಗ್ರ್ಯಾಂಡ್ ಫಂಕ್ಷನಿಗೆ. ಹಾಗೆ ಇದು ಕೂಡ ಒಂದು ಎಲಿಗೆಂಟ್ ಆಗಿರುವ ಲಾಂಗ್ ಚೈನ್ ವಿತ್ ಪೆಂಡೆಂಟ್ ಅಂತ ಹೇಳ್ಬೋದು. ಇದು ನೋಡಿ, ಇದೆಲ್ಲ ಎಂಗೇಜ್ಮೆಂಟಿಗೆ ಇವನ್ ಬ್ರೈಡ್ ಸಹ ವೇರ್ ಮಾಡ್ಬೋದು.
ರೀಸೆಂಟ್ ನಾನು ನೋಡ್ತಾ ಇದ್ದೀನಿ, ಆಲ್ಮೋಸ್ಟ್ ಎಂಗೇಜ್ಮೆಂಟ್ ವೆಡ್ಡಿಂಗ್ ಅಂತ ಇರುವಾಗ ಫಾರ್ಮ್ಯಾಟಿಂಗ್ ಜ್ಯುವೆಲ್ರಿ ಸೆಟ್ ಆಗಿರುತ್ತೆ ಅಲ್ವಾ, ಎಲ್ಲ ಸಾರಿಗೂ ಮ್ಯಾಚ್ ಆಗುತ್ತೆ.
ಕರೆಕ್ಟ್ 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 ಮ್ಯಾಚ್ ಹೌದು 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 ಹಾಗೆ. ಆ,
ಇಲ್ಲೊಂದಿದೆ ಅಲ್ಲ ಪುಟಾಣಿ.
ಹೌದು, ಇದು ರೆಗ್ಯುಲರ್ ಕೂಡ ವೇರ್ ಮಾಡ್ಬೋದು ಆ, ಹುಡುಗಿಯರು ಆ, ಹಾಗೆ ಟೀನೇಜರ್ಸ್ ಎಲ್ಲ ವೇರ್ ಮಾಡ್ಬೋದು ಆ ಥರದ್ದು.
ಓಕೆ, ಹಾ
ಇದೆಲ್ಲ ಬಂದ್ಬಿಟ್ಟು ಪಾರ್ಟಿ ವೇರ್ ನಿಮಗೆ ಆ, ಬ- ತುಂಬ ಮಿನಿಮಮ್ ಬಜೆಟಲ್ಲಿ ನಿಮಗೆ ಅವೈಲೇಬಲ್ ಆಗ್ತದೆ ಇದು.
ಹ್ಮ್
ತುಂಬ ನೀವು ಸ್ಪೆಂಡ್ ಮಾಡಬೇಕಾಗಿ ಇಲ್ಲ, ಅಂತಹ ಕಲೆಕ್ಷನ್ಸ್ ಕೂಡ ಇದೆ. ಆ, ಇದು ನೋಡಿ, ಇದು ಪಾರ್ಟಿ ವೇರ್ ಹಾಗೆ ಅದರಲ್ಲಿ ಬೇರೆ ಬೇರೆ ಥರದ್ದು.
ಪಾರ್ಟಿ ವೇರ್ ಅಲ್ಲ. ಓಕೆ, ಇದು ಇವಾಗ ಟ್ರೆಂಡ್ ಆಕ್ಚುಲಿ, ಇದಕ್ಕಿಂತ ಜಾಸ್ತಿ ಇದನ್ನ ಇಷ್ಟಪಡ್ತಾರೆ ಈಗಿನ ಯೂತ್.
ಹೌದು, ಕರೆಕ್ಟ್ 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 ಹಾಗೆ ಇದು ಸಹ ಹಾಗೆ ನಾರ್ಮಲ್ ಇದು ನಿಮಗೆ ಫಂಕ್ಷನ್ಸ್ ಆ ಥರ ಎಲ್ಲ ಇದ್ರೆ.
ವೆಡ್ಡಿಂಗ್ ಫಂಕ್ಷನ್ ಇವೆಲ್ಲ ಇನ್ನೂ ಸಿಂಪಲ್ ಆಗಿರೋ ನಾವೀಗ ಕ್ಯಾಶುವಲ್ ಆಗಿದೆನಾ, ಇದು ವೆಸ್ಟರ್ನ್ಗೆ ಚೆನ್ನಾಗಿ ಕಾಣುತ್ತೆ ಅಂತ ಅನ್ಸುತ್ತೆ ಅಲ್ವಾ?
ಹೌದು ಹೌದು ಕ್ಯಾಶುವಲ್ ಹೌದು, ಚೆನ್ನಾಗಿ ಕಾಣ್ತದೆ. ಹೌದು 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 ಈ ಥರದ್ದೆಲ್ಲ ವೆಸ್ಟರ್ನಿಗೆ.
ಓಕೆ, Very nice, very nice.
ಹಾಗೆ ಹಾಗೆ ಇದೆಲ್ಲ.
ಹಾಗೆಯೇ ನನಗೆ ಇವನ್ನೆಲ್ಲ ಕಂಡಾಗ ಆಗೋದು, ಇದೇನು ಗೋಲ್ಡ್ ಜೊತೆ ಕಾಂಪಿಟೇಷನಾ ಅಥವಾ ಈ ತರ ಚಿನ್ನಾಭರಣಗಳು ಬಂದು ಗೋಲ್ಡ್ಗೆ ಏನಾದ್ರೂ ಪೆಟ್ಟು ಬೀಳುತ್ತಾ ಅಂತೆಲ್ಲ ನನಗೆ ಕ್ವಶನ್ ಬರೋದು. ಸಾಕಷ್ಟು ಜನರಿಗೂ ಅನ್ಸಿರ್ಬೋದಲ್ಲ ಹೀಗೆ.
ಹ- ಹೌದು ನೋಡಿ, ಖಂಡಿತವಾಗಿ ಗೋಲ್ಡಿಗೆ ಇದು ಕಾಂಪಿಟಿಷನ್ ಆಗಕ್ಕೆ ಸಾಧ್ಯವೇ ಇಲ್ಲ. ಸಂಸ್ಕೃತದಲ್ಲಿ ಒಂದು ಮಾತಿದೆ, ನಾನು ಸಂಸ್ಕೃತ ಸ್ಟೂಡೆಂಟ್, ಗಗನಂ ಗಗನಾಕಾರಂ ಸಾಗರ ಸಾಗರೋಪಮ ಅಂತ ಹೇಳಿ. ಗಗನಕ್ಕೆ ಗಗನವೇ ಸಾಟಿ, ಹಾಗೆಯೇ ಸಾಗರಕ್ಕೆ ಇನ್ನೊಂದು ಉಪಮೆಯೇ ಇಲ್ಲ, ಹೋಲಿಕೆ ಇಲ್ಲ.
ಸಾಟಿ.
ಹಾಗೆ ಬಂಗಾರಕ್ಕೆ ಇದು ಹೋಲಿಕೆ ಆಗಲಿಕ್ಕೆ ಸಾಧ್ಯನೇ ಇಲ್ಲ, ಬಂಗಾರಕ್ಕೆ ಬಂಗಾರವೇ ಸಾಟಿ. ಆದ್ರೆ ಇವತ್ತಿನ ಜಮಾನದಲ್ಲಿ ಸೇಫ್ಟಿ ವೈಸ್ ಇರ್ಬೋದು, ಟ್ರಾವೆಲ್ ಮಾಡುವಾಗ ಇರ್ಬೋದು, ಡೈಲಿ ವೇರಿಗೆ ಇರ್ಬೋದು, ಅಥವಾ ಫಂಕ್ಷನಿಗೆ ಒಬ್ಬೊಬ್ಬರೇ ಹೋಗುವಾಗ ಇರ್ಬೋದು, ಆವಾಗೆಲ್ಲ ಇದು ಬಹಳಷ್ಟು ಅಟ್ರಾಕ್ಟಿವ್ ಆಗಿ ಈಗಂತೂ ನಿಮಗೆ ಆ, ನವನವೀನ ವಿನ್ಯಾಸದಲ್ಲಿ ಸಿಗ್ತದೆ. ಅದಕ್ಕೋಸ್ಕರವೇ ನಾನು ಬೇರೆ ಬೇರೆ ಕಡೆಗಳಿಗೆ ಹೋಗಿ ಅಲ್ಲಿಂದ ಫೆಚ್ ಮಾಡಿ ಅಲ್ಲಿಯ ಯುನಿಕ್ ಡಿಸೈನ್ಸ್ ಇರ್ಬೋದು, ಅದನ್ನೆಲ್ಲ ನಾವು ಗ್ರಾಹಕರಿಗೆ ಆ, ಕೊಡ್ತಾ ಇದ್ದೇವೆ. ಖಂಡಿತ ನೀವು ಹೇಳಿದಾಗೆ ಬಂಗಾರಕ್ಕೆ ಅಂತೂ ಇದರನ್ನು ಹೋಲಿಕೆ ಮಾಡಲಿಕ್ಕೆ ಸಾಧ್ಯವೇ ಇಲ್ಲ. ಇದು ಬಂಗಾರವಲ್ಲದ ಬಂಗಾರ ಅಂತ ಹೇಳ್ಬೋದು.
ಯಾವ ಶಾಪ್ಗೂ ನಾವು ಕಾಂಪಿಟೇಷನ್ ಅಲ್ಲ.
ಅಲ್ಲ, ಅಲ್ಲವೇ ಅಲ್ಲ, ಖಂಡಿತವಾಗಿ ಅಲ್ಲ.
ಓಕೆ, ಹಾಗೆ ಅದೇ ಇವ್ರು ಹೇಳಿದ ಹಂಗೆ ಏನಾದ್ರೂ ನಮ್ಮ ಕೈಯಲ್ಲಿದ್ದ ರಿಂಗೆ ಅಪ್ಪಿ ತಪ್ಪಿ ಬಿದ್ದೋಯ್ತು ಅಂತ ಹೇಳಿ ಬಂಗಾರದ್ದು ಎಷ್ಟು ಅಳು ಬರುತ್ತೆ ಅಂದ್ರೆ, ಅದ್ರ ಬದಲು ಈ ತರದೊಂದು ಬಂಗಾರವನ್ನ ಚೂಸ್ ಮಾಡಿದ್ರೆ ಯಾರು ಕದಿಯೋ ಆಪ್ಷನ್ಸ್ ಇದ್ರೂ ಕದ್ಕೊಂಡು ಹೋಗ್ಬಿಡ್ಲಿ ಇಲ್ಲ ಅಲ್ವಾ?
ಹಾಗೆ. ಹೌದು, ಖಂಡಿತ. ಹಕ್- ಹೋದ್ರೂ ಚಿಂತೆ ಇಲ್ಲ ನಮಗೆ. ಹಾಗೆ ಇನ್ನು ಒಂದಷ್ಟು ಸೊಂಟಪಟ್ಟಿಗಳು, ಬ್ರೈಡಲ್ ಸೆಟ್ಸ್ ಎಲ್ಲ ಇದೆ, ಅದನ್ನು ನಾವು ಶೋಕೇಸ್ ಮಾಡ್ತೇವೆ ನಿಮಗೆ.
Yes, sure.
ಏನಿದ್ರು ಇವತ್ತು ಫ್ಯಾಷನ್ ಜಮಾನ ಆಗ್ಬಿಟ್ಟಿದೆ. ಪ್ರತಿಯೊಂದು ಫಂಕ್ಷನಿಗೆ ನಾವು ಹೆಣ್ಣು ಮಕ್ಕಳು ಆ, ಹಾಗೂ ಹುಡುಗಿಯರು ಹೊಸತನವನ್ನ ಬಯಸ್ತಾರೆ. ಆ, ಹಾಗಾಗಿ ಅಂತಹ ಒಂದು ಹೊಸತನವನ್ನು ಕೊಡುವ ಒಂದು ಸ- ಪ್ರಯತ್ನವನ್ನ ನಾವಿಲ್ಲಿ ನಮ್ಮ Xiti Collections ಬುಟಿಕಿನ ಮುಖಾಂತರ ನಾವು ಮಾಡ್ತಾ ಇದ್ದೇವೆ.
ಎಸ್, ನಾನು ನೋಡ್ತಾ ಬಂದೆ ಪರ್ಲ್ ಆಗಿರ್ಬೋದು, ಆ್ಯಂಡ್ ನನಗೆ ಕೆಲವೊಂದು ಕಲೆಕ್ಷನ್ಸ್ ತುಂಬಾನೇ ಡಿಫ್ರೆಂಟ್ ಅಂತ ಅನಿಸ್ತು ಇಲ್ಲಿರೋ ಅಂಥದ್ದು. ಸ್ಪೆಷಲಿ ಇದು ಇಂಡಿಯಾದವರು ನಾವು ಚಿನ್ನದಂತೆ ಕಲರ್ ಇರೋದನ್ನ ವೇರ್ ಮಾಡೋದು ಜಾಸ್ತಿ. ಅದು ಬಿಟ್ಟರೆ ಪರ್ಲ್ ಕಲೆಕ್ಷನ್ಸ್ ಎಲ್ಲ ನಿಮ್ಮದು ವಿಭಿನ್ನ ಅಂತ ನನಗೆ ಅನಿಸ್ತಾ ಇದೆ. ಎಲ್ಲಿಂದ ಆಯ್ದು ತಂದಿರೋ ಅಂಥದ್ದು? ನಿಮಗೆ ಯಾವ ಕಲೆಕ್ಷನ್ಸ್ ಇಷ್ಟ ಆಗಿ ನೀವು ಇಲ್ಲಿಗೆ ತಂದಿದ್ದೀರಿ ಇದನ್ನ?
ಆ್ಯಕ್ಚುಲಿ ನೀವೀಗ ಪರ್ಲ್ ಕಲೆಕ್ಷನ್ಸ್ ಬಗ್ಗೆ ಎಲ್ಲ ಕೇಳಿದಾಗ ನಾನೀಗ ಹ್ಯಾಂಡ್ಮೇಡ್ ಬೀಡ್ಸ್ ಚೈನಿನ ಬಗ್ಗೆ ಹೇಳಲೇಬೇಕು. ಆ್ಯಕ್ಚುಲಿ ಈ ಸ್ಟೋರಿಗೆ ನನಗೆ ಸೋರ್ಸ್ ಆಫ್ ಇನ್ಸ್ಪಿರೇಷನ್ ಇದ್ದರೆ ಅದು ನನ್ನ ಕಸಿನ್ ಅಪರ್ಣ. ಅವಳು ಪ್ರಸ್ತುತ ಚೆನ್ನೈಯಲ್ಲಿದ್ದಾಳೆ. ಅವಳು ಆ, ಅವಳ ಕ್ಲೈಂಟ್ಸ್ ತುಂಬ ದೊಡ್ಡ ದೊಡ್ಡ ಮ್ಯೂಸಿಷಿಯನ್ಸ್, ಭರತನಾಟ್ಯ ಆರ್ಟಿಸ್ಟ್ ಎಲ್ಲ ಇದ್ದಾರೆ. ಹಾಗೆ ಯಾಕೆ ಇಲ್ಲೂ ಪುತ್ತೂರಲ್ಲಿ ನೀವು ಈ ಥರ ಸ್ಟಾರ್ಟ್ ಮಾಡಬಾರ್ದು ಅತ್ತಿಗೆ ಅಂತ ಹೇಳಿದಾಗ, ನನಗೂ ಹೌದೆನ್ನಿಸಿ ಪ್ಯಾಷನ್ ಕೂಡ ಆಗಿತ್ತು ನನಗೆ ಅದು. ಹಾಗಾಗಿ ಫಸ್ಟಿಗೆ ನಾನು ಸ್ಟಾರ್ಟ್ ಮಾಡಿದ್ದು ಹ್ಯಾಂಡ್ಮೇಡ್ ಬೀಡ್ಸ್ ಕಲೆಕ್ಷನ್ಸನ್ನು. ತದನಂತರ ಗ್ರಾಹಕರ ಅಪೇಕ್ಷೆ ಮೇರೆಗೆ ಅನುಗುಣವಾಗಿ ಒಂದೊಂದು ಆ್ಯಡ್ ಮಾಡ್ತಾ ಹೋದೆ. ಆ, ಹಾಗೆ ಇದರ ಸೋರ್ಸಿಂಗ್ ಒಂದೇ ಕಡೆಯಲ್ಲಿ ಇರೋದಿಲ್ಲ, ಆ, ಬೇರೆ ಬೇರೆ ಕಡೆಯಿಂದ. ನನಗೆ ಇದು ಪ್ಯಾಷನ್ ಕೂಡ ಆಗಿರೋದ್ರಿಂದ, ನಾನು ಬೇರೆ ಬೇರೆ ಸಂಘ ಸಂಸ್ಥೆಗಳಲ್ಲಿ ಇರೋದ್ರಿಂದ ಟೂರ್ ಹೆಚ್ಚಾಗಿ ಮಾಡ್ತಾ ಇರ್ತೇನೆ. ಹಾಗೆ ಪ್ರತಿಯೊಂದು ಪ್ರದೇಶಕ್ಕೆ ಹೋದಾಗ ಅಲ್ಲಿಯ ಜುವೆಲ್ರಿ ಯಾವ್ದು ಸಿಗ್ತದೆ ಅಂತ ಹೇಳೋದು ನನ್ನ ಆಸಕ್ತಿಯ ವಿಷಯ ಆಗಿತ್ತು ಈ ಸ್ಟೋರ್ ಮಾಡು ಸ್ಟಾರ್ಟ್ ಮಾಡೋದಕ್ಕೂ ಮುಂಚೆ. ಹಾಗಾಗಿ ಸ್ಟೋರ್ ಮಾಡಿದ ನಂತರ ಏನು ಅಂತ ಹೇಳಿದರೆ, ನಾವು ಗ್ರಾಹಕರಿಗೆ ವಿಶಿಷ್ಟವಾದುದನ್ನು ಕೊಡಬೇಕು ಅಂತ ಹೇಳುವಂತಹ ನಿಟ್ಟಿನಲ್ಲಿ ನಾನು ಪ್ರತಿಯೊಂದು ಫಂಕ್ಷನಿಗೆ ಹೋದಾಗಲೂ ಮಹಿಳೆಯರ, ಹುಡುಗಿಯರ ಕುತ್ತಿಗೆ ಮತ್ತು ಕಿವಿಯನ್ನು ನೋಡಿ ಹೋಗ್ತದೆ ಅದು ಬೈ ಡಿಫಾಲ್ಟ್. ಹಾಗಾಗಿ ಅವರ ಲೈಕಿಂಗ್ಸ್ ಹೇಗಿದೆ ಇದನ್ನೆಲ್ಲ ಸೂಕ್ಷ್ಮವಾಗಿ ಗಮನಿಸ್ತಾ ಬಂದೆ. ಯಾಕೆ ಒಂದೊಂದು ಪ್ರದೇಶಕ್ಕೆ ಹೋದಾಗಲೂ ಅಲ್ಲಿಯ ವಿಶಿಷ್ಟ ಜುವೆಲ್ರಿಗಳನ್ನು ತಂದು ನಮ್ಮ ಗ್ರಾಹಕರಿಗೆ ಕೊಡಬಾರ್ದು ಅಂತ ಹೇಳುವಂತಹ ಥಾಟ್ ಬಂದು ಅದನ್ನು ಈಗ ಈ ಬುಟಿಕ್ಕಿನ ಮುಖಾಂತರ ನಾನು ಆ, ಸಾಕಾರಗೊಳಿಸ್ತಾ ಇದ್ದೇನೆ ಅಂತೇಳಿ ಹೇಳ್ಬೋದು. ಹಾಗಾಗಿ ಒಂದು ಪರ್ಟಿಕ್ಯುಲರ್ ಪ್ರದೇಶವನ್ನು ನನಗೆ ಹೇಳಲಿಕ್ಕಾಗೋದಿಲ್ಲ. ಆಲ್ ಓವರ್ ಇಂಡಿಯಾದಲ್ಲಿ ನಾವು ಬೇರೆ ಬೇರೆ ಆ, ರಾಜ್ಯಗಳಿಗೆ ಸುತ್ತಾಡ್ತಾ ಇರ್ತೇನೆ. ಆವಾಗೆಲ್ಲ ನಾನು ಹೊಸತನ ಎಲ್ಲಿ ಕಾಣ್ತದೆ ಅದನ್ನು ಫೆಚ್ ಮಾಡಿ ತಂದು ಆ, ನಮ್ಮ ಗ್ರಾಹಕರಿಗೆ ಕೊಡ್ತಾ ಇದ್ದೇನೆ.
ಎಸ್, ನಾನು ನೋಡ್ದೆ, ಕೇವಲ ಚಿನ್ನ ಅಲ್ಲ, ಹೆಣ್ಮಕ್ಳು ಬಂದ್ರೆ ಆ ಬಟ್ಟೆ ಮೆಟೀರಿಯಲ್ಗಳನ್ನ ನೋಡಿ ಕೂಡ ಫಿದಾ ಆಗ್ತಾರೆ. ಆ ಬಟ್ಟೆ ಮೆಟೀರಿಯಲ್ ಬೇರೆಲ್ಲಾ ಕಡೆಯಿಂದ ಕಂಪೇರ್ ಮಾಡಿದ್ರೆ ವಿಭಿನ್ನ ಅಂತ ನನಗೆ ಅನಿಸ್ತು. ಅದ್ರ ಸ್ಪೆಷಾಲಿಟಿ ಏನು ಅಂತ?
ಬಟ್ಟೆಯ ಕಲೆಕ್ಷನಿಗೆ ಬಂದಾಗ ಆ್ಯಕ್ಚುಲಿ ನಾನು ಮತ್ತೆ ಅದನ್ನೇ ಹೇಳಬೇಕಾಗತ್ತೆ. ನಾನು ಡೈರೆಕ್ಟ್ ವೀವರ್ಸಿಂದನೇ ಲಿಮಿಟೆಡ್ ಎಡಿಷನಲ್ಲಿ ತುಂಬ ಮೈಕ್ರೋ ಲೆವೆಲಲ್ಲಿ ನಾನು ಮಾಡ್ತಾ ಇರುವಂಥದ್ದು. ತುಂಬ ಕಲೆಕ್ಷನ್ಸ್ ನಿಮಗೆ ಸಿಗಲಿಕ್ಕಿಲ್ಲ, ರಾಶಿ ಹಾಕಲಿಕ್ಕೆ ಕಲೆಕ್ಷನ್ ಸಿಗಲಿಕ್ಕಿಲ್ಲ. ಬಟ್ ಮೈಕ್ರೋ ಲೆವೆಲಲ್ಲಿ ನನಗೇನಾಗತ್ತೆ ಅಷ್ಟನ್ನು ಹ್ಯಾಂಡ್ ಪಿಕ್ಟಾಗಿ ತಂದು, ರ್ಯಾರ್ ಬೇಕು, ತುಂಬ ಕ್ಲಾಸಿ ಲುಕ್ ಇರುವಂತಹ ಮೆಟೀರಿಯಲ್ಸ್ ಬೇಕು ಅಂತೇಳಿ ಹೇಳುವವರಿಗೆ ನಾನು ಅಂಥ ಸೆಗ್ಮೆಂಟನ್ನು ಕ್ಯಾಟರ್ ಮಾಡಲಿಕ್ಕೆ ಇಷ್ಟಪಡ್ತೇನೆ. ತುಂಬ ನಿಮಗೆ ಎಲ್ಲೂ ಕೂಡ ಅದು ಕಾಮನ್ ಆಗಿ ಕಾಣಲಿಕ್ಕೆ ಸಿಗೋದಿಲ್ಲ, ಅದನ್ನು ನಾನು ಹೇಳಬಲ್ಲೆ. ಮತ್ತು ನಾನೇನಿದ್ರು ಮಹಿಳಾ ವೀವರ್ಸಿಂದವೇ ನಾನು ಅದನ್ನು ಸೋರ್ಸಿಂಗ್ ಮಾಡಿ ತರುವಂಥದ್ದು, ಅದು ನನಗೆ ಈಸಿ ಆಗತ್ತೆ. ಹಾಗೆ ಬೇರೆ ಬೇರೆ ರಾಜ್ಯಗಳಲ್ಲಿ ಇದ್ದಾರೆ, ವಾರಣಾಸಿ ಇರ್ಬೋದು, ಹಾಗೆ ಭುಜ್ ಇರ್ಬೋದು, ಹಾಗೆ ಬೇರೆ ಬೇರೆ ರಾಜ್ಯಗಳಿಂದ ತಂದು ಅದನ್ನು ತುಂಬ ಮೈಕ್ರೋ ಲೆವೆಲಲ್ಲಿ ಅದಕ್ಕೆ ಅಂತೇಳಿ ಒಂದು ಅಂದರೆ ಆ ಪರ್ಟಿಕ್ಯುಲರ್ ಸೆಗ್ಮೆಂಟನ್ನು ಕೇಟರ್ ಮಾಡ್ತಾ ಇದ್ದೇನೆ.
ಓಕೆ, ಈಗ ಚಿನ್ನ ಅಂತ ಬಂದಾಗ ಸಾಕಷ್ಟು ಬಾಳಿಕೆ ಬರೋ ಅಂಥದ್ದು. ತಾವೇ ಮಾತನಾಡುವಾಗ ಹೇಳಿದ್ರಿ ಇದು ಒಂದು ಲೈಫ್ ಲಾಂಗ್ ನಮಗೆ ಅಸೆಟ್ ಇದ್ದ ಹಾಗೆ ಅಂತ. ಬಟ್ ಈ ಇಂಥ ಆಭರಣಗಳು ಅಂತ ಅಂದಾಗ ಜನರಿಗೆ ಸ್ವಲ್ಪ ಕನ್ಫ್ಯೂಸ್ ಆಗ್ಬೋದು, ಕಲರ್ ಹೋಗುತ್ತೋ ಅಥವಾ ಇದಕ್ಕೆ ರೇಟ್ ಹೇಗಿರ್ಬೋದು ಅಂತ ಎಲ್ಲ. ಈ ಬಗ್ಗೆ ನಮ್ಮ ವೀಕ್ಷಕರಿಗೆ ನೀವೇನು ಹೇಳ್ತೀರಾ? ಅವರಿಗೆ ನಾವೊಂದು ಗ್ಯಾರಂಟಿ ಕೊಡ್ಬೇಕಲ್ವಾ ನಿಮ್ಮ ಕಡೆಯಿಂದ?
ಅಷ್ಟು ಪಕ್ಕ ಇದು ಅಪ್ಪಟ ಬಂಗಾರ ಅಲ್ಲ, ಹಾಗಾಗಿ ಲೈಫ್ ಲಾಂಗ್ ಇದು ಬರುತ್ತೆ ಅಂತ ಹೇಳಿ ನಾನು ಖಂಡಿತವಾಗಿ ಹೇಳೋದಿಲ್ಲ. ಆದರೆ ಸಾಧಾರಣವಾಗಿ ಸಿಕ್ಸ್ ಮಂತ್ಸಿಂದ ಒನ್ ಇಯರ್ ತನಕ ಏನೂ ಆಗೋದಿಲ್ಲ, ಅದನ್ನು ಖಂಡಿತವಾಗಿ ಹೇಳಬಲ್ಲೆ. ಆಮೇಲೆ ಇರುವಂಥದ್ದು ನಮ್ಮ ಮೇಂಟೆನೆನ್ಸ್ ಮೇಲೆ ಹೋಗುತ್ತೆ. ಯಾಕೆಂತ ಹೇಳಿದರೆ ಕೆಮಿಕಲ್ ರಿಯಾಕ್ಷನ್ಸ್ ಎಲ್ಲ ಆದಾಗ ಸ್ವಲ್ಪ ಕಲರ್ ಡಿಮ್ ಎಲ್ಲ ಆಗಬಹುದು. ಮತ್ತೆ ಹೇಳ್ತಾ ಇದ್ದೇನೆ, ಅಪ್ಪಟ ಬಂಗಾರ ಆಗಿಲ್ಲದೆ ಇರೋದ್ರಿಂದ. ಏನಿದ್ರು ನಮ್ಮದು ಇವಾಗ ಫ್ಯಾಷನ್ ಜಮಾನ ಆಗಿದೆ. ನಿಮಗೆ ಪ್ರತಿಯೊಂದು ಫಂಕ್ಷನಿಗೆ ಹೊಸತನ್ನು ಬೇಕು ಅಂತ ಹೇಳಿದರೆ ನಾವು ಕೊಡಲಿಕ್ಕೆ ಸದಾ ಸಿದ್ಧರಿದ್ದೇವೆ ಅಂತ ಹೇಳಿ ಹೇಳುವಂಥದ್ದು.
ಏ thank you ma'am. ನೋಡ್ತಾ ಇದ್ದೀರಲ್ಲ ನೀವು, ಇಲ್ಲಿ ಪೆಂಡೆಂಟ್ ಇಂದ ಹಿಡಿದು ಇಯರಿಂಗ್ ಇಂದ ಹಿಡಿದು ಬ್ಯಾಂಗಲ್ ಹಾಗೆ ಫಿಂಗರ್ ರಿಂಗ್ ಅಷ್ಟೇ ಅಲ್ಲ, ಈ ಎಲ್ಲ ನೆಕ್ಲೆಸ್ಗಳ ಕಲೆಕ್ಷನ್ ತುಂಬಾನೇ ಅದ್ಭುತ ಆಗಿದೆ. ಮ್ಯಾಮ್ ಹೇಳಿದ್ರು ಅಪ್ಪಟ ಬಂಗಾರ ಅಲ್ಲ ಅಂತ, ಆದ್ರೂ ಆ ಪರ್ಲ್ ತರದ ಚೈನ್ಗಳೆಲ್ಲ ಇದೆ ನೋಡಿ, ನಾನಿಲ್ಲಿ ನಿಮಗೆ ತೋರಿಸಬಹುದು. ಈ ತರದ ಚೈನ್ಗಳೆಲ್ಲ ಇದೆಲ್ಲ ಅಷ್ಟು ಈಸಿಯಾಗಿ ಕಲರ್ ಹೋಗುವಂಥದ್ದಲ್ಲ. ನಾವು ಈಗ ನಾರ್ಮಲ್ ದೇವಸ್ಥಾನದ ಹತ್ರ ಇರುವಂತಹ ಜಾತ್ರೆಗಳಲ್ಲಿ ಹೋಗಿ ತಗೊಂಡ್ರು ಕೂಡ ಅದು ಸಾಕಷ್ಟು ವರ್ಷ ಬಾಳಿಕೆ ಬರುತ್ತೆ. ಇನ್ನು ಇಲ್ಲಿ ಸಿಟಿಯಲ್ಲಿ ಬಂದು ನೀವು ತಗೊಂಡ್ರೆ ಬಹಳಷ್ಟು ವರ್ಷಗಳ ಕಾಲ ಇದು ಬಾಳಿಕೆ ಬಂದೇ ಬರುತ್ತೆ ಅನ್ನೋ ಒಂದು ಕಾನ್ಫಿಡೆಂಟ್ ನನಗೂ ಇದೆ. ಯಾಕೆಂದ್ರೆ ನಾನು ಕೂಡ ಒಬ್ಳು ಇಲ್ಲಿಂದ ಜ್ಯುವೆಲರಿಗಳನ್ನ ಟ್ರೈ ಮಾಡಿದವಳು. ಹಾಗಾಗಿ ನಾನು ನಿಮಗೂ ಹೇಳ್ತಾ ಇರೋವಂಥದ್ದು ನಮ್ಮ ಮಾಧ್ಯಮದ ಮೂಲಕ, ನೀವೇನಾದ್ರೂ ಪುತ್ತೂರಿನಲ್ಲಿ ಎಲ್ಲಪ್ಪ ಕಡಿಮೆ ಬೆಲೆಗೆ ಚಿನ್ನದಂತೆ ಹೋಲಿಕೆಯನ್ನ ಹೊಂದಿರುವಂತಹ ಆಭರಣ ಸಿಗುತ್ತೆ, ನನ್ನ ಬಟ್ಟೆಗೆ ಮ್ಯಾಚ್ ಆಗ್ಬೇಕು ಅಂತ ಅನ್ಕೊಳ್ತಾ ಇದ್ರೆ Xiti is the bestest option. ನಮ್ಮ ಜಿ ಎಲ್ ಒನ್ ಮಾಲ್ನಲ್ಲಿ ಫಸ್ಟ್ ಫ್ಲೋರಲ್ಲಿ ಲಿಫ್ಟಿಂದ ಹೊರಗಡೆ ಬರ್ತಾ ಎಂಟ್ರಿ ಆಗ್ತಾನೆ ಇವರ ಮಳಿಗೆ ಕಾಣುತ್ತೆ. ಬೈ ಮಾಡದೇ ಇದ್ರೂ ಪರವಾಗಿಲ್ಲ, ಒಂದ್ಸಲ ಹೇಗಿದೆ ಅಂತ ಚೆಕ್ ಮಾಡ್ಕೊಳ್ಳಿ. ಚೆಕ್ ಮಾಡಿದ ಮೇಲೆ ಅವರಿಂದ ಮಾಹಿತಿಯನ್ನ ಪಡೆದು ಬೇಕು ಅಂತ ಇದ್ರೆ ಖರೀದಿ ಮಾಡಿ. ಇನ್ನು ಮದುವೆ ಸಮಾರಂಭಗಳೇನಾದ್ರೂ ಇದ್ರೆ ರೆಂಟಲ್ ಜ್ಯುವೆಲ್ರಿ ಬೇಕು ಅಂದ್ರೂ ಕೂಡ ಇಲ್ಲಿಗೆ ಬಂದು ಒಮ್ಮೆ ಅವರನ್ನ ಕಾಂಟ್ಯಾಕ್ಟ್ ಮಾಡಿಬಿಡಿ. ಹಾಗೆ ನಮ್ಮ Zoomin T ವಿಯನ್ನ ಮಿಸ್ ಮಾಡದೆ ನೋಡ್ತಾ ಇರಿ. ನಮಸ್ಕಾರ.